Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಹಿಂದಿನ ವರ್ಷಗಳ ನವೋದಯ ಎಕ್ಸಾಮಲ್ಲಿ ಕೇಳಿದಂತಹ ಇಲ್ಲಿ ಭಿನ್ನರಾಶಿಗಳ ಮೇಲಿನ ಪ್ರಶ್ನೆಗಳು ಹಾಗೂ ಇಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನು ಇವತ್ತು ನೋಡೋಣ. ನಾನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಭಿನ್ನರಾಶಿಗಳ ಕುರಿತು ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿರುತ್ತೇನೆ. ಈಗಾಗಲೇ ಭಿನ್ನರಾಶಿಗಳ ವ್ಯವಕಲನದವರೆಗೆ ಮಾಹಿತಿಯನ್ನು ಈಗಾಗಲೇ ಅಪ್ಲೋಡ್ ಮಾಡಿರುತ್ತೇನೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ, ತಾವು ಕೂಡ ವೀಕ್ಷಿಸಬಹುದು. ಇನ್ನು ತಾವುಗಳು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ, okay, let's begin the video. ಇಲ್ಲಿ ಒಂದು ಪ್ರಶ್ನೆ ಇದೆ, ನೋಡ್ತಾ ಹೋಗ್ಬೋದು. 1.4 ಎರಡನೇ ಒಂದರ ಸಮಾನ ಭಿನ್ನರಾಶಿ ಅಲ್ಲ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳು ಕೊಟ್ಟಿದ್ದಾರೆ. ಇದು 1.4 ಎರಡನೇ ಒಂದರ ಸಮಾನ ಭಿನ್ನರಾಶಿ ಅಲ್ಲ. ಇಲ್ಲಿ ಮೊದಲನೇ ಆಪ್ಷನ್ ಎರಡನೇ ಮೂರು, ಎರಡನೇ ಆಪ್ಷನ್ ಮೂರನೇ ಎರಡು, ಮೂರನೇ ಆಪ್ಷನ್ 10ನೇ 15, ನಾಲ್ಕನೇ ಆಪ್ಷನ್ 1.4 ನಾಲ್ಕನೇ ಎರಡು. ಹಾಗಾದ್ರೆ ಇಲ್ಲಿ ಸರಿಯಾದ ಉತ್ತರವನ್ನು ನಾವು ಈಗ ಈ ಲೆಕ್ಕವನ್ನು ಮಾಡುವುದರ ಮೂಲಕ ಈ ಸಮಸ್ಯೆಯನ್ನ ನೋಡ್ತಾ ಹೋಗೋಣ. ಹಾಗಾದ್ರೆ ಯಾವುದು ಸರಿಯಾದ ಉತ್ತರ ಆಗುತ್ತೆ ಅಂತ ತಮಗೆ ಈಗ ತಿಳಿಸ್ಕೊಡ್ತಾ ಇದ್ದೀನಿ, ನೋಡಬಹುದು. ಇಲ್ಲಿ ನೋಡಬಹುದು 1.4 ಎರಡನೇ ಒಂದರ ಆಪ್ಷನ್ಸ್ಗಳು ನಾಲ್ಕಿದಾವು. ಇದರಲ್ಲಿ ಯಾವುದು ಸಮಾನ ಭಿನ್ನರಾಶಿ ಆಗುವುದಿಲ್ಲ ಅಂತ ನೋಡೋದಾದ್ರೆ ಇಲ್ಲಿ ನೋಡಬಹುದು, ಇಲ್ಲಿ ಎರಡನೇ ಮೂರು ಇದೆಯಲ್ಲ, ಇದೇ ರೀತಿ ಇಲ್ಲಿರುವಂಥದ್ದು ಮೂರನೇ ಎರಡು ಇದೆ, ಇಲ್ಲಿ 10ನೇ 15 ಇದೆ. ಇದನ್ನು ನಾವು ಕನಿಷ್ಠ ರೂಪಕ್ಕೆ ತಂದಾಗ ಯಾವುದು ಉತ್ತರ ಸರಿಯಾಗುತ್ತೆ ನೋಡೋಣ. ಇಲ್ಲಿ ನೋಡಬಹುದು, ಇಲ್ಲಿ 5 2 10, ಅದೇ ರೀತಿಯಾಗಿ 5 3 15. ಸೊ ಇಲ್ಲಿ ಉತ್ತರ ಎಷ್ಟು ಬಂತು ಹಾಗಾದ್ರೆ ತಾವು ಕೂಡ ನೋಡ್ಬೋದು ಎರಡನೇ ಮೂರು. ಇನ್ನು ಇದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ಇದು ವಿಷಮ ಭಿನ್ನರಾಶಿಗೆ ನಾವು ಮೊದಲು ಪರಿವರ್ತಿಸ್ಕೋಬೇಕು. ಇಲ್ಲಿ ನೋಡ್ಬೋದು ತಾವು 4 1 4, 4ಕ್ಕೆ 2 ಸೇರಿಸಿದ್ರೆ 6. ಸೊ ಇಲ್ಲಿ 4ನೇ 6 ಬಂತು. ಇದನ್ನು ಕೂಡ ನಾವು ಸಿಂಪ್ಲಿಫೈ ಮಾಡೋಣ. 2 2 4, 2 3 6. ಹಾಗಾದ್ರೆ ಇಲ್ಲಿ ಸರಿಯಾದ ಉತ್ತರ ಎಷ್ಟು ಬಂತು? ಎರಡನೇ ಮೂರು ಬಂತು. ಇಲ್ಲಿ ನೋಡ್ಬೋದು ತಾವು ಕೂಡ ಇಲ್ಲಿ ಎರಡನೇ ಮೂರು ಇದೆ, ಇಲ್ಲಿ ಕೂಡ ಎರಡನೇ ಮೂರು ಬಂದಿದೆ, ಇಲ್ಲಿ ಈಗಾಗಲೇ ಎರಡನೇ ಮೂರು ಇದೆ. ಸೊ ಹಾಗಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಮೂರನೇ ಎರಡು ಇದೆ. ಹಾಗಾಗಿ ಇದು ಸಮಾನ ಭಿನ್ನರಾಶಿ ಅಲ್ಲ. ಸೊ ಸರಿಯಾದ ಉತ್ತರ ಯಾವುದಾಯ್ತು ಇಲ್ಲಿ? ಮೂರನೇ ಎರಡು ಆಯ್ತು. ಈ ರೀತಿಯಾದ ಲೆಕ್ಕಗಳನ್ನು ಅಲ್ಲಿ ಪರೀಕ್ಷೆಗಳಲ್ಲಿ ನೀಡ್ತಾರೆ. ಪ್ರಶ್ನೆ ಇದೆ, ನೋಡ್ತಾ ಹೋಗ್ಬೋದು. ಇಲ್ಲಿ ನೋಡಿ, 19ನೇ 3, 13ನೇ 3, 16ನೇ 3 ಎಂಬ ಭಿನ್ನರಾಶಿಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ನೋಡ್ಬೋದು ತಾವು ಕೂಡ, ಇಲ್ಲಿ ಅಂಶಗಳು ಸಮ ಇವೆ, ಛೇದಗಳು ಇಲ್ಲಿ ಭಿನ್ನವಾಗಿವೆ, ಅಂದ್ರೆ ಬೇರೆ ಬೇರೆ ಇವೆ. ಹಾಗಾದ್ರೆ ಇಲ್ಲಿ ಮೊದಲು ಚಿಕ್ಕದು ಯಾವುದು ಅನ್ನೋದನ್ನ ತಾವು ತಿಳ್ಕೋಬೇಕು. ಇಲ್ಲಿ ಚಿಕ್ಕದು ಯಾವುದು ಅಂದ್ರೆ ಇಲ್ಲಿ ಅಂಶಗಳು ಸಮ ಇದ್ದಾಗ ಛೇದದಲ್ಲಿ ಯಾವುದು ದೊಡ್ಡದಿರುತ್ತಲ್ಲ ಅದು ಚಿಕ್ಕದು ಆಗುತ್ತದೆ. ಅಂದ್ರೆ ಇಲ್ಲಿ ನೋಡ್ಬೋದು 19ನೇ 3 ಚಿಕ್ಕದು, ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡದು ಯಾವುದು ಅಂದ್ರೆ 16ನೇ 3, ಕೊನೆಯದಾಗಿ ದೊಡ್ಡದು ಯಾವುದು ಅಂದ್ರೆ 13ನೇ 3. ಹಾಗಾಗಿ ಮೊದಲಿಗೆ ಯಾವತ್ತು ತಗೋಬೇಕು ತಾವು ಅಂದ್ರೆ ಇಲ್ಲಿ 19ನೇ 3, 16ನೇ 3, ಕೊನೆಯದಾಗಿ 13ನೇ 3 ಇದೆಯಲ್ಲ, ಇದು ಏನಾಗುತ್ತೆ ಅಂದ್ರೆ ಏರಿಕೆ ಕ್ರಮದಲ್ಲಿ ಈ ರೀತಿಯಾಗಿ ಬರೀಬೇಕಾಗುತ್ತೆ. ಸರಿಯಾದ ಉತ್ತರ ಯಾವುದಾಯಿತು ಅಂದ್ರೆ ಇಲ್ಲಿ ಮೊದಲನೇದಾಗುತ್ತದೆ. ಅಂದ್ರೆ ಅಂಶಗಳು ಸಮ ಇದಾವೆ. ಇಲ್ಲಿ ನೋಡ್ಬೋದು, ಈ ಅಂಶಗಳು ಸಮ ಇದ್ದಾಗ ಛೇದದಲ್ಲಿ ಯಾವುದು ದೊಡ್ಡದಿರುತ್ತಲ್ಲ ಅದು ಚಿಕ್ಕದಾಗುತ್ತೆ. ಹಾಗಾಗಿ ತಾವು ಚಿಕ್ಕದ್ರಿಂದ ಬರಿತಾ ಹೋಗ್ಬೇಕು. 19ನೇ 3, 16ನೇ 3, 13ನೇ 3. ಸೊ ಸರಿಯಾದ ಉತ್ತರ ಯಾವುದು ಅಂದ್ರೆ ಮೊದಲನೇದಾಗುತ್ತದೆ. 19ನೇ 3, 16ನೇ 3, ಸೊ 13ನೇ 3 ಮೊದಲನೇ ಆಪ್ಷನ್ ಸರಿಯಾಗುತ್ತದೆ. ಇಲ್ಲೊಂದು ಪ್ರಶ್ನೆ ಇದೆ, 25ನೇ 18 ಅಂತಿದೆ. ಇದೊಂದು ಸಮಭಿನ್ನರಾಶಿ, ಸಮಾನ ಭಿನ್ನರಾಶಿ, ಮಿಶ್ರ ಭಿನ್ನರಾಶಿ, ವಿಷಮ ಭಿನ್ನರಾಶಿ ಅಂತಿದೆ. ಇಲ್ಲಿ ಛೇದ ದೊಡ್ಡದಿದ್ದು ಅಂಶ ಚಿಕ್ಕದಿರುವಂಥದ್ದಕ್ಕೆ ನಾವು ಸಮಭಿನ್ನ ರಾಶಿ ಅಂತೀವಿ. ಸೊ ಮೊದಲನೇ ಆಪ್ಷನ್ ಯಾವುದು ಅಂದ್ರೆ ಇದೆಯಲ್ಲ ಸಮಭಿನ್ನ ರಾಶಿ, ಇದು ಸರಿಯಾದ ಉತ್ತರ ಆಗುತ್ತದೆ.